ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀ ಬಿ ವೀರಪ್ಪ, ಉಪಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ ಇವರು ದಾವಣಗೆರೆ ಜಿಲ್ಲೆಗೆ ಇಪ್ಪತ್ತೆರಡನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕುವರೆಗೆ ಪ್ರವಾಸ ಕೈಗೊಳ್ಳಲಿದ್ದು, ಮುಖ್ಯವಾಗಿ ಇಪ್ಪತ್ನಾಲ್ಕನೇ ತಾರೀಕು, ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದೂವರೆ ಗಂಟೆಯವರೆಗೆ ಜಿಲ್ಲಾಧಿಕಾರಿಗಳ ಕಚೇರಿ, ತುಂಗಭದ್ರಾ ಸಭಾಂಗಣ, ಇಲ್ಲಿ ವಿವಿಧ ತಾಲೂಕುಗಳಿಂದ ಬರುವಂತಹ ಸಾರ್ವಜನಿಕರಿಂದ ಬರುವಂತಹ ಅಹವಾಲುಗಳನ್ನ ಸ್ವೀಕರಿಸಲಿದ್ದಾರೆ. ಹಾಗಾಗಿ ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ದಿವಸ ಯಾವುದೇ ಸರ್ಕಾರಿ ನೌಕರ ಅಥವಾ ಅಧಿಕಾರಿಗಳ ತಮ್ಮ ಕಂಪ್ಲೇಂಟ್ಸ್ ಅನ್ನ ಸರಿಯಾಗಿ ಅಟೆಂಡ್ ಮಾಡದೇ ಇದ್ದು, ಭ್ರಷ್ಟಾಚಾರದಲ್ಲಿ ತೊಡಗಿದ್ದು ಅಥವಾ ಕಂಪ್ಲೇಂಟ್ ಅನ್ನ ಅಟೆಂಡ್ ಮಾಡೋದ್ರಲ್ಲಿ ವಿಳಂಬ ಮಾಡ್ತಾ ಇದ್ದು, ಹೀಗೆ ಯಾವುದೇ ರೀತಿಯಾದ ತೊಂದರೆಗಳಿದ್ರು ಕೂಡ ಆ ದಿವಸ ಬಂದು ಅವರಿಗೆ ಲಿಖಿತ ರೂಪದಲ್ಲಿ ಕಂಪ್ಲೇಂಟ್ ದೂರುಗಳನ್ನ ಕೊಡುವಂತದ್ದು, ಮತ್ತೆ ಆ ದಿವಸನೇ ಸಾಹೇಬರು ಅವ್ರಿಗೆ ದೂರುಗಳನ್ನ ಆಲಿಸಿ ಅಲ್ಲೇ ಪರಿಹಾರವನ್ನು ಕೂಡ ಕೊಡಲಿದ್ದಾರೆ. ಆ ದಿವಸ ಸಾರ್ವಜನಿಕರಿಗೆ ಪ್ರತ್ಯೇಕವಾಗಿ ನೆರಳಿನ ವ್ಯವಸ್ಥೆ, ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಮತ್ತೆ ಊಟ ತಿಂಡಿ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಹೆಚ್ಚು ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮ, because ಅವರು ಲೋಕಾಯುಕ್ತರಿಗೆ ಅಲ್ಲಿಗೆ ಹೋಗಿ ಭೇಟಿ ಆಗ್ಬೇಕು ಅಂತ ಇಲ್ಲ, ಬೆಂಗಳೂರಿಗೆ, ಇಲ್ಲೇ ದಾವಣಗೆರೆ ಜಿಲ್ಲೆಗೆ ಬರ್ತಾ ಇರೋದ್ರಿಂದ ಪ್ರತಿಯೊಬ್ಬ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಆ, ದೂರು ಅಹವಾಲು ಸ್ವೀಕಾರ ಕಾರ್ಯಕ್ರಮದಲ್ಲಿ ತಮ್ಮ ದೂರನ್ನ ದಾಖಲಿಸಬೇಕಾಗಿ ಕೋರ್ಕೊಳ್ತೇವೆ.